ಸ್ನೇಹಿತರೆ, ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ತಿಳಿಸಿದಂತೆ ಮೊದಲಿಗೆ ಕಾಂತೇಶ ದೇವರು ಅಂದರೆ ಹನುಮ, ಕದರಮಂಡಲಿಗೆಯಲ್ಲಿರುವ ಹನುಮನ ದರ್ಶನ ಪಡೆದ್ರಿ. ಮೂರು ಆಂಜನೇಯರ ದರ್ಶನ ಪ್ರಾತಃ ಕಾಲದಿಂದ ಸೂರ್ಯಾಸ್ತದ ಒಳಗಡೆ ಮುಗಿಸಿದ್ದಲ್ಲಿ ಬಹಳ ಶ್ರೇಷ್ಠವಾದ ಫಲ ಸಿಗುತ್ತೆ. ಅಂದರೆ ಕಾಶಿ, ಬದರಿನಾಥ ಮತ್ತು ರಾಮೇಶ್ವರ ಯಾತ್ರೆಯ ತೀರ್ಥಸ್ನಾನದ ಫಲ ದೊರಕುತ್ತದೆ ಅಂತ ತಿಳಿಸಿದ್ವಿ. ಹಾಗೆಯೇ ಉಳಿದೆರಡು ಆಂಜನೇಯರ ದರ್ಶನವನ್ನು ನಿಮಗೆ ಇವತ್ತು ಮಾಡಿಸ್ತೀವಿ. ಅದುವೇ ಭ್ರಾಂತೇಶ ಮತ್ತು ಶಾಂತೇಶ ದೇವರ ದರ್ಶನ. ಇದರಿಂದ ಹೆಚ್ಚಿನ ಫಲಪ್ರಾಪ್ತಿ ಮಾಡಿಕೊಳ್ಳೋಣ ಬನ್ನಿ. ಶಿವಮೊಗ್ಗದಿಂದ ಐವತ್ತಾರು ಕಿಲೋಮೀಟರ್ ದೂರದಲ್ಲಿ ಸಿಗುವುದೇ ಶಿಕಾರಿಪುರ. ಶಿಕಾರಿಪುರವೆಂದಾಗ ಅಲ್ಲಿನ ಸುತ್ತಮುತ್ತಲಲ್ಲಿ ಕೆಲವು ದೇವಸ್ಥಾನಗಳು, ಅದರಲ್ಲಿ ಪ್ರಮುಖವಾದದ್ದು ಮತ್ತು ಪ್ರಸಿದ್ಧಿ ಪಡೆದ ಆಂಜನೇಯ ದೇವಸ್ಥಾನ ಅಂದರೆ ಅದುವೇ ಹುಚ್ಚುರಾಯಸ್ವಾಮಿ ದೇವಸ್ಥಾನ. ಸುಮಾರು ಹದಿನೇಳನೇ ಶತಮಾನದ ಐತಿಹಾಸಿಕ ಹಿನ್ನೆಲೆ ಉಳ್ಳದ್ದಾಗಿದೆ. ದೇವಾಲಯವು ಮುಜರಾಯಿ ಇಲಾಖೆಗೆ ಸೇರಿದ್ದಾಗಿದೆ. ಇದರ ಹಿನ್ನೆಲೆ ನೋಡಿದಾಗ ವೀರಶೈವ ಗುಂಪಿಗೆ ಸೇರಿದ ಹುಚ್ಚಪ್ಪ ಸ್ವಾಮಿ ಎಂಬುವರಿಂದ ನಿರ್ಮಾಣವಾಯಿತು. ಕವಳೆದುರ್ಗ ಮಠದಿಂದ ಬಂದು ತಾಲೂಕಿನ ನೆಲವಾಗಿಲು ಗ್ರಾಮದಲ್ಲಿ ನೆಲೆಸಿದ್ದ ವೀರಶೈವ ಸಮುದಾಯಕ್ಕೆ ಸೇರಿದ್ದವರಾಗಿದ್ದಾರೆ. ಅಲ್ಲಿನ ಸ್ಥಳೀಯ ಬ್ರಾಹ್ಮಣ ಸಮುದಾಯದವರೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದ್ದಾಗಿ ಕೊನೆಗೆ ಬ್ರಾಹ್ಮಣ ದೀಕ್ಷೆಯನ್ನು ಪಡೆಯುತ್ತಾರೆ. ಹಾಗೆಯೇ ಅಲ್ಲಿ ಒಂದು ಮಠವನ್ನು ಕೂಡ ನಿರ್ಮಿಸಲಾಗುತ್ತದೆ. ಈ ನಡುವೆ ಹುಚ್ಚುಸ್ವಾಮಿಗೆ ಹನುಮಂತ ದೇವರು ಕನಸಿನಲ್ಲಿ ಕಾಣಿಸಿಕೊಂಡು ಊರ ಹೊರಗಿನ ಪಕ್ಕದಲ್ಲೇ ಇರುವ ಕೆರೆಯಲ್ಲಿ ನನ್ನ ವಿಗ್ರಹವಿದೆ, ಅದನ್ನು ಹೊರತೆಗೆದು ವಿಳಂಬ ಮಾಡದೆ ಅದರ ಪ್ರತಿಷ್ಠಾಪನೆ ಮಾಡುವಂತೆ ತಿಳಿಸುತ್ತಾನೆ. ಇದನ್ನು ಅಲ್ಲಿನ ಊರಿನ ಪ್ರಮುಖರಲ್ಲಿ ಹೋಗಿ ತಿಳಿಸಿದಾಗ ಹುಚ್ಚಪ್ಪ ಸ್ವಾಮಿಗೆ ತುಂಬ ಅಪಹಾಸ್ಯವಾಗುತ್ತದೆ. ಕೂಡಲೇ ಊರಿನ ಆ ಚೌಕಾಕಾರದ ಕೆರೆಯಲ್ಲಿ ಒಂದು ವಿಗ್ರಹವು ಮಗುಚಿ ಬಿದ್ದಂತೆ ಭಾಸವಾಗುತ್ತದೆ. ಅಲ್ಲೇ ವಿಗ್ರಹವೂ ಸಿಗುತ್ತದೆ. ಆ ವಿಗ್ರಹವು ಆರು ಅಡಿಗಳಷ್ಟು ಉದ್ದ, ನಾಲ್ಕು ಅಡಿಗಳಷ್ಟು ಆಳವಾಗಿರುವುದು ಕಂಡುಬರುತ್ತದೆ. ಕೂಡಲೇ ಹುಚ್ಚಪ್ಪ ಸ್ವಾಮಿಗಳನ್ನು ಕೇಳಿದಾಗ ತನ್ನ ಮಠದಲ್ಲೇ ಆವರಣದಲ್ಲೇ ಜಾಗ ಕೊಡುವುದಾಗಿಯೂ ಅದಕ್ಕೆ ಒಂದು ಷರತ್ತಿನೊಂದಿಗೆ ಕೊಡುವುದಾಗಿಯೂ ತಿಳಿಸುತ್ತಾರೆ. ಅದು ಏನೆಂದರೆ, ಆಂಜನೇಯ ಸ್ವಾಮಿಯನ್ನು ಪ್ರತಿಷ್ಠಾಪಿಸಬೇಕಾದರೆ ತನ್ನ ಹೆಸರನ್ನಿಡುವುದಾದರೆ ಮಾತ್ರ ಜಾಗ ಕೊಡುವುದಾಗಿ ತಿಳಿಸುತ್ತಾರೆ. ಅದೇ ಪ್ರಕಾರ ಆ ಹನುಮನ ಹೆಸರು ಹುಚ್ಚುರಾಯಸ್ವಾಮಿ ಎಂದು ಪ್ರಸಿದ್ಧಿ ಪಡೆಯುತ್ತದೆ. ಅದೇ ರೀತಿ ಆ ಸ್ವಾಮಿಯ ಇನ್ನೊಂದು ಹೆಸರು ಭ್ರಾಂತೇಶ ಅಂತೇಳಿ ಕೂಡ ಕರೆಯಲಾಗುತ್ತೆ. ವಿಜಯನಗರ ಸಾಮ್ರಾಜ್ಯದ ರಾಜನಾಗಿದ್ದು ಶ್ರೀ ಕೃಷ್ಣದೇವರಾಯರ ಆಸ್ಥಾನ ಗುರುಗಳಾಗಿದ್ದ ಶ್ರೀ ವ್ಯಾಸರಾಯ ಸ್ವಾಮಿಗಳು ಧರ್ಮ ಪ್ರಚಾರಕ್ಕಾಗಿ ಧರ್ಮ ಜಾಗೃತೆ ಮಾಡುತ್ತಾ ಕರ್ನಾಟಕದ ಸುತ್ತಮುತ್ತಲೂ ತಿರುಗುತ್ತಿದ್ದಾಗ ಮಲೆನಾಡಿನ ಮಡಿಲಿನಲ್ಲಿರುವ ಶಿಕಾರಿಪುರಕ್ಕೆ ಬಂದಾಗ ಹನುಮನ ವಿಗ್ರಹ ಭಿನ್ನವಾಗಿರುವುದನ್ನು ನೋಡಿ ಅದರ ಪುನರ್ಪ್ರತಿಷ್ಠಾಪಿಸುವ ಆಲೋಚನೆಗೊಳಗಾಗುತ್ತಾರೆ. ನೆರೆಯ ಬಳ್ಳಿಗಾವಿಯಿಂದ ಮೂಲ ವಿಗ್ರಹಕ್ಕೆ ಹೋಲುವ ವಿಗ್ರಹದಂತೆ ಇನ್ನೊಂದನ್ನು ಕೆತ್ತಿಸಲಾಗುತ್ತದೆ. ಅದನ್ನು ಸಾಗಿಸುವ ಸಂದರ್ಭದಲ್ಲಿ ಹನುಮನ ನಾಸಿಕ ಭಾಗ ಭಿನ್ನವಾಗುತ್ತದೆ, ಅಂದರೆ ಭಗ್ನವಾಗುತ್ತದೆ. ಭಗ್ನವಾದ ವಿಗ್ರಹವನ್ನು ಪೂಜಿಸಲು ಯೋಗ್ಯವಲ್ಲದುದರಿಂದ ತುಂಬ ಟೀಕೆಗೊಳಗಾಗುತ್ತಾರೆ. ಆಗ ವ್ಯಾಸರಾಯರು ಹಿಮಾಚಲದಿಂದ ಸಾಲಿಗ್ರಾಮವನ್ನು ತಂದು ನಾಸಿಕ ಭಾಗಕ್ಕೆ ಜೋಡಿಸಿ ಪ್ರತಿಷ್ಠಾಪಿಸಲಾಗುತ್ತದೆ. ಈತನ ಮಹಿಮೆ ಜನರಿಗೆ ಹೇಗೆ ಅರಿವಾಗುತ್ತದೆ ಅಂದರೆ, ಮಕ್ಕಳಾಗದವರಿಗೆ ಸಂತಾನ ಫಲ ಕೊಡುತ್ತಾನೆ. ಅದೇ ರೀತಿ ಭ್ರಾಂತೇಶ ಖ್ಯಾತಿಯ ನಾಮಾಂಕಿತನಾಗಿದ್ದರಿಂದ ಇಲ್ಲಿಗೆ ಬರುವ ಭಕ್ತರಿಗೆ ಏನಾದರೂ ಭ್ರಾಂತಿ ಅಥವಾ ಭ್ರಮೆಯಲ್ಲಿದ್ದರೆ ಅದನ್ನು ದೂರ ಮಾಡುತ್ತಾನೆ. ಇದು ರಾಹುದೋಷ ಪರಿಹಾರಕ್ಕೆ ಒಂದು ಒಳ್ಳೆಯ ಕ್ಷೇತ್ರ. ಶತ್ರುಬಾಧೆ, ದೃಷ್ಟಿದೋಷ, ಬಾಲಗ್ರಹ ದೋಷ ಪರಿಹಾರಕ್ಕೆ ಯಂತ್ರ, ಅಂತರ್ಕಾಯಿ, ಕಪ್ಪುದಾರ, ಕುಂಕುಮ, ದೇವರ ಬೆವರು ಇತ್ಯಾದಿ ಪರಿಹಾರಗಳಿಂದ ಭ್ರಾಂತೇಶನಿಂದ ಭಕ್ತರು ಅನುಗ್ರಹ ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ದೇವಸ್ಥಾನದಲ್ಲಿ ನೀವು ನೋಡುವುದು ಭೂತರಾಯ. ಭೂತರಾಯನ ವಿಗ್ರಹಗಳನ್ನು ಇಲ್ಲಿ ಕಾಣಬಹುದು. ಎಲ್ಲ ದೇವರ ರಕ್ಷಣೆಗೋಸ್ಕರ ಪ್ರತಿಯೊಂದು ದೇವಾಲಯದಲ್ಲಿ ಜಯ ವಿಜಯರು ಮಾತ್ರವಲ್ಲದೆ ಅದೇ ದೇವಾಲಯಕ್ಕೆ ಸೇರಿದಂತಹ ಕೆಲವು ಭೂತಗಳು, ದೈವಗಳು ದೇವರ ರಕ್ಷಣೆಯನ್ನು ಮಾಡುವಲ್ಲಿ ನಿರತರಾಗಿರ್ತಾರೆ. ನೋಡಿ, ದರ್ಶನ ಮಾಡಿ. ಇದೇನೇ ಭ್ರಾಂತೇಶ ದೇವರು. ಭ್ರಾಂತೇಶ ದೇವರು ಅಭಯಹಸ್ತನಾಗಿ ನಿಂತಿದ್ದಾನೆ. ಮುಖದಲ್ಲಿ ನೀವು ಕಾಣುವುದೇ ಮೂಗಿನ ತುದಿಯಲ್ಲಿ ಒಂದು ಸಾಲಿಗ್ರಾಮ ಹಾಗೂ ಭ್ರಾಂತೇಶ ದೇವರು ಎಲ್ಲ ಭಕ್ತಾದಿಗಳನ್ನು ಅನುಗ್ರಹಿಸ್ತಾ ಇದ್ದಾನೆ. ಈ ದೇವಸ್ಥಾನದ ಒಳಗಡೆ ಆಂಜನೇಯ ಸ್ವಾಮಿಯ ಪ್ರಭುವಾದ ಶ್ರೀರಾಮಚಂದ್ರ ಹಾಗೂ ಲಕ್ಷ್ಮಣ ಸೀತಾದೇವಿಯರ ವಿಗ್ರಹವನ್ನು ಕಾಣಬಹುದು. ಇಲ್ಲಿ ಲಕ್ಷ್ಮಣ, ಶ್ರೀರಾಮಚಂದ್ರ, ಸೀತೆ ಹಾಗೂ ಆಂಜನೇಯ ಸ್ವಾಮಿಯ ಒಂದು ಗುಡಿಯೂ ಇದೆ. ಇದು ಭ್ರಾಂತೇಶ ದೇವರ ಗರ್ಭಗುಡಿಯ ಎಡಗಡೆ ನೀವು ಕಾಣಬಹುದು. ಅದೇ ರೀತಿ ಎಡಗಡೆ ಭೂತರಾಯ ಸ್ವಾಮಿಗಳ ಮುಖಗಳನ್ನು ಕೂಡ ನೀವು ಕಾಣಬಹುದು.
ಇಲ್ಲಿಯ ದರ್ಶನ ಮುಗಿದಾದ ನಂತರ ನಾವು ಸಾತೇನಹಳ್ಳಿಯ ಶಾಂತೇಶನ ದರ್ಶನ ಪಡೆಯಲು ಹೋಗೋಣ. ನಾವು ಹೋಗುತ್ತಾ ಇದ್ದೀವಿ ದೇವಸ್ಥಾನದ ಒಳಗಡೆ. ನಾವು ಇವಾಗ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಗರ್ಭಗುಡಿಯ ಹತ್ರ ಪ್ರವೇಶಿಸಿದ್ದೀವಿ. ಗರ್ಭಗುಡಿಯ ಪಕ್ಕದಲ್ಲೇ ನಿಮಗೆ ಕಾಣುವುದು ಶಾಂತೇಶನ ವಿಗ್ರಹ. ಈ ಮೂರ್ತಿಯ ವಿಶೇಷತೆ ಏನೆಂದರೆ, ಎಲ್ಲ ನಾವು ಭ್ರಾಂತೇಶ ದೇವರನ್ನು ನೋಡಿದಾಗ ಮೂಗಿನ ತುದಿಯಲ್ಲಿ ಸಾಲಿಗ್ರಾಮವನ್ನು ನೋಡಿರ್ಬೋದು. ಆದರೆ ಇಲ್ಲಿ ಶಾಂತೇಶ ದೇವರ ಹಣೆಯಲ್ಲಿ ಸಾಲಿಗ್ರಾಮವನ್ನು ನಾವು ಕಾಣ್ಬೋದು. ಕರಿಶಿಲೆಯಲ್ಲಿರೋ ಕಾರಣ ನಮಗೆ ಸರಿಯಾಗಿ ಅದನ್ನು ನೋಡುವುದಕ್ಕಾಗಲ್ಲ. ಆದರೆ ಅಲ್ಲಿಯ ಪುರೋಹಿತರು ದೇವಾಲಯದ ಬಗ್ಗೆ ತಿಳಿಸಿದಾಗ ಮತ್ತು ಊರವರು ಕೂಡ ಹೇಳಿದಾಗ ನಮಗೆ ಗೊತ್ತಾಯಿತು. ಈ ದೇವಸ್ಥಾನವನ್ನು ನಾವು ಪ್ರವೇಶ ಮಾಡುವಾಗ ಕತ್ತಲಾಗಿದೆ. ಸೊ ಹಾಗಾಗಿ ಆಮೇಲೆ ಇದು ಒಂದು ಗ್ರಾಮ ದೇವಸ್ಥಾನವಾಗಿರುವ ಕಾರಣ ನಿಮಗೆ ತುಂಬ ಬೆಳಕೆಲ್ಲ ಕಾಣ್ತಾ ಇಲ್ಲ. ದೇವಸ್ಥಾನ ಈಗಷ್ಟೇ ತೆರೆದಿದೆ ಅಂದ್ಕೊಳ್ಬೋದು. ಯಾಕಂತೇಳಿದರೆ ಅಲ್ಲಿ ಏನು ಅಷ್ಟೊಂದು ಬೆಳಕು ಏನೂ ಇಲ್ಲ. ಇನ್ನು ಸ್ವಲ್ಪ ಹೊತ್ತಲ್ಲೇ ಪುರೋಹಿತರು ಬಂದ ಮೇಲೆ ದೇವಸ್ಥಾನದ ಎಲ್ಲ ಕಡೆಯಲ್ಲಿ ಲೈಟ್ಸ್ ಆನ್ ಆಗ್ಬೋದು. ಸೊ ಅಂತೂ ಒಂದು ಉತ್ತಮ ಒಂದು ಪ್ರದೇಶದಲ್ಲಿ ಈ ದೇವಸ್ಥಾನವು ನಮಗೆ ಕಾಣಸಿಗುತ್ತೆ. ಹಾಗೂ ನಾವು ನಮ್ಮ ಏನು ಗುರಿ ಇತ್ತು, ಮೂರು ದೇವಸ್ಥಾನಗಳನ್ನು ನಾವು ದರ್ಶಿಸಬೇಕು, ಆಮೇಲೆ ಈ ಪುಣ್ಯ ಫಲ ಪ್ರಾಪ್ತಿ ಮಾಡಿಕೊಳ್ಬೇಕು ಅನ್ನೋದು ಇಲ್ಲಿ ಆಗೋಗಿದೆ. ಇದು ಮೂರನೆಯ ದೇವಸ್ಥಾನ. ಸೊ ನಮ್ಮ ನಾವು ತಿಳಿಸಿದ ಹಾಗೆಯೇ ಭ್ರಾಂತೇಶ, ಶಾಂತೇಶ, ಕಾಂತೇಶ ಈ ಮೂರು ದೇವಸ್ಥಾನಗಳಲ್ಲೂ ಕೂಡ ನಮ್ಮ ದರ್ಶನ ಮುಗಿದಿದೆ.
ಹರೇ ಕೃಷ್ಣ. ಆತ್ಮೀಯರೇ, ನೋಡಿದ್ರಲ್ವಾ, ಈ ಮೂರು ದೇವರ ದರ್ಶನದಿಂದ ಅಷ್ಟಮ ಶನಿ, ಸಾಡೆ ಸಾತ್, ಪಂಚಮ ಶನಿಯ ಫಲದ ದೋಷಗಳನ್ನು ನಿವಾರಿಸುತ್ತದೆ. ನಮ್ಮೆಲ್ಲರ ದೋಷಗಳು ದೂರ ಹೋಗಲಿ. ಸಾಧ್ಯವಾದವರು ಹೋಗಿ ಬನ್ನಿ. ಒಂದೇ ದಿನ ಅಂತ ಒಂದು ಕಡೆ ಸರಿಯಾಗಿ ದರ್ಶನ ಪಡೆದು ಕೂತು ಧ್ಯಾನ ಜಪ ಎಲ್ಲ ಮಾಡಿ ಮೂರು ಕಡೆ ಹೋಗಲು ಸಾಧ್ಯವಿಲ್ಲ ಅಂದರೆ ಸಮಾಧಾನವಾಗಿ ಎರಡು ದಿನ ಮೂರು ಕಡೆ ಹೋದರೂ ಸಾಕು. ಯಾಕಂದರೆ ಮನೆಯಿಂದ ಹೊರಗೆ ಒಂದೇ ಸಲ ಹೋದ್ಮೇಲೆ ನೋಡಿ, ಪೂಜೆ ಎಲ್ಲ ನೋಡಿ, ಹತ್ತಿರದ ದೇವಸ್ಥಾನಗಳಿಗೂ ಹೋಗಿ ಸಮಾಧಾನವಾಗಿ ಎಲ್ಲವನ್ನು ನೋಡ್ಬೋದು.
ಆದರೆ ಒಂದೇ ದಿನದಲ್ಲಿ ಖಂಡಿತ ಮೂರು ದೇವಸ್ಥಾನಗಳಿಗೂ ಹೋಗ್ಬೋದು. ದಾವಣಗೆರೆಯಿಂದ ಅಥವಾ ಶಿವಮೊಗ್ಗದಿಂದ ಶುರು ಮಾಡಿದರೆ ಟ್ಯಾಕ್ಸಿ ಮಾಡಿ ಅಥವಾ ಸ್ವಂತ ವೆಹಿಕಲ್ನಲ್ಲಿ ಹೋದರೆ ಆರಾಮಾಗಿ ಒಂದೇ ದಿನ ಮೂರು ದೇವರ ದರ್ಶನ ಪಡೆಯಬಹುದು. ಸೂರ್ಯೋದಯದಿಂದ ಸೂರ್ಯಾಸ್ತದ ಒಳಗೆ ಹೋದರೆ ಒಳ್ಳೆಯದು ಅಂತಾರೆ. ಈ ರೀತಿ ಶ್ರಾವಣ ಮಾಸ, ಅಧಿಕ ಮಾಸ ಹಾಗೂ ಧನುರ್ಮಾಸದಲ್ಲಿ ಹೋಗಿ ಬಂದರೆ ಕಾಶಿ ಯಾತ್ರೆ ಫಲ ಸಿಗುತ್ತೆ, ಬದ್ರಿಗೆ ಹೋಗಿ ಬಂದ ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಅಥವಾ ಯಾವುದೇ ಮಂಗಳವಾರ ಅಥವಾ ಶನಿವಾರ ಹೋಗಿ ಬರ್ಬೋದು. ಶನಿ ದಶೆ, ಶನಿ ದೋಷ, ಕುಜದೋಷ ಇರುವವರು ಕೂಡ ಇಲ್ಲಿಗೆ ಒಮ್ಮೆ ಭೇಟಿ ಕೊಟ್ಟರೆ ಹಲವು ದೋಷಗಳ ನಿವಾರಣೆ ಆಗುತ್ತೆ. ಇದೇ ರೀತಿ ಶ್ರೀರಂಗನಾಥನನ್ನು ಒಂದೇ ದಿನ ನೋಡುವ ಕ್ರಮ ಇದೆ. ಶ್ರೀರಂಗಪಟ್ಟಣದ ರಂಗನಾಥ, ನಂತರ ಮಧ್ಯರಂಗ, ಕೊನೆಗೆ ಶ್ರೀರಂಗಂನ ರಂಗನಾಥನನ್ನು ಒಂದೇ ದಿನ ಸೂರ್ಯೋದಯದಿಂದ ಸೂರ್ಯಾಸ್ತದ ಒಳಗೆ ನೋಡಿದರೆ ಇದೇ ರೀತಿಯ ಫಲಗಳು, ಪುಣ್ಯಗಳು ಸಿಗುತ್ತವೆ. ಹೀಗೆ ಇನ್ನೂ ಇರಬಹುದು, ನಮಗೆ ಗೊತ್ತಿಲ್ಲದ್ದು ತಿಳಿದದ್ದು ಹೇಳುವ ಪ್ರಯತ್ನ ಅಷ್ಟೇ. ನಿಮಗೂ ಏನಾದರೂ ಬೇರೆ ಗೊತ್ತಿದ್ದರೆ ನಮಗೂ ತಿಳಿಸಿ. ಶುಭವಾಗಲಿ. ಧನ್ಯವಾದಗಳು. ಜೈ ಶ್ರೀರಾಮ್. ರಾಧೇ ರಾಧೆ.
ध्वजा विराजे कांधे मूंज जनेऊ साजे। शंकर सुवन केसरी नंदन, तेज प्रताप महाजगवंदन।